ಅಂದರೆ ಇತ್ತೀಚೆಗೆ ಶಿವಮೊಗ್ಗ ನಗರ ಪ್ರವೇಶ ನಿಷೇಧವನ್ನು ಮಾಡಿದಂಥ ಅಲ್ಲಿಯ ಎಸ್ ಪಿ ಮತ್ತು ಡಿ ಸಿ ಅವರಿಗೆ ಇವತ್ತು ಛೀಮಾರಿ ಹಾಕಿ ಹೈಕೋರ್ಟು ಸ್ಟೇ ಕೊಟ್ಟಿದೆ. ಅಷ್ಟೇ ಅಲ್ಲ, ಈ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ನಾನು ಹೋಗ್ತಾ ಇದ್ದೆ, ಈ ಪುಸ್ತಕವನ್ನು ಬಿಡುಗಡೆ ಮಾಡಿ ಭಾಗವಹಿಸಿ ಅಂತನ್ನುವಂಥದ್ದು ಕೋರ್ಟ್ ಹೇಳಿದೆ ನನಗೆ. ನಾನು ಡಿ ಸಿ ಎಸ್ ಪಿ ಅವ್ರಿಗೆ ಹೇಳ್ತಾನೆ, ನಿಮ್ಮ ಉದ್ದಟತನದ ಪರಿಣಾಮದಿಂದ ಇವತ್ತು ನ್ಯಾಯಾಲಯ ನನಗೆ ನ್ಯಾಯ ಕೊಟ್ಟಿದೆ. ಈ ಪುಸ್ತಕ ಹಿಂದೂ ಹುಡುಗಿಯರ ಸುರಕ್ಷತೆಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಹಿಂದೂ ಹುಡುಗಿಯರನ್ನು ಲವ್ ಜಿಹಾದ್ ಹೆಸರಿನಲ್ಲಿ ಎಷ್ಟು ಫಸಾಯಿಸ್ತಾ ಇದ್ದಾರೆ, ಎಷ್ಟು ಮತಾಂತರ ಮಾಡ್ತಾ ಇದ್ದಾರೆ, ಎಷ್ಟು ಮಾರಾಟ ಮಾಡ್ತಾ ಇದ್ದಾರೆ, ಎಷ್ಟು ಕೊಲೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅದನ್ನು ತಪ್ಪಿಸಬೇಕು, ಸು ಅವ್ರನ್ನ ಸುರಕ್ಷತೆಗೊಳಿಸಬೇಕು, ಜಾಗೃತಗೊಳಿಸಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ಒಂದು ಲಕ್ಷ ಲವ್ ಜಿಹಾದ್ ಪುಸ್ತಕವನ್ನು ನಾವು ಮನೆ ಮನೆ ತಲುಪುವಂಥ ತಲುಪಿಸುವಂಥ ಪ್ರಕ್ರಿಯೆ ಮಾಡಿದರೆ, ಇವತ್ತು ನನ್ನನ್ನು ನಿರ್ಬಂಧನೆ ಮಾಡಿದಂಥ ಡಿ ಸಿ ಮತ್ತು ಎಸ್ ಪಿ ಅವರಿಗೆ ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಈಗ ಕೋರ್ಟ್ ಆರ್ಡರ್ ನನಗೆ ಸಿಕ್ಕಿದೆ. ಮತ್ತು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲಿ ಹೋದಲ್ಲೆಲ್ಲ ಮುತಾಲಿಕರು ತಡೆ ಒಡ್ಡುವಂಥ ಏನು ಡಿ ಸಿ ಎಸ್ ಪಿಗಳಿದ್ದಾರೆ, ಅದಕ್ಕೊಂದು ಎಚ್ಚರಿಕೆಯನ್ನು ಇವತ್ತು ಹೈಕೋರ್ಟ್ ನ್ಯಾಯಾಲಯ ಕೊಟ್ಟಿದೆ. ಸೊ ಇನ್ನು ಮುಂದೆ ವಿಚಾರವನ್ನು ಹೇಳುವಂಥದ್ದನ್ನು ತಡಿಬೇಡಿ. ನಾನು ಹೇಳಿದಂಥ ವಿಚಾರದಲ್ಲಿ ಕಾನೂನು ಬಾಹಿರ ಏನಾದರೂ ಇದ್ದರೆ ಕೇಸ್ ಹಾಕಿ, ಜೈಲಿಗೆ ಹಾಕಿ ನನಗೆ. ಆದರೆ ವಿಚಾರವನ್ನೇ ನಮ್ಮ ಸಮಾಜದ ಮುಂದೆ ಹೇಳೋಕ್ಕೆ ನೀವು ತಡೆ ಒಡ್ಡಿದರೆ ಬಹಳ ದೊಡ್ಡ ಅನಾಹುತ ಆಗುತ್ತೆ. ನಿಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ, ಎಲ್ಲ ಅಧಿಕಾರಿಗಳ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮಲ್ಲೂ ಹೆಣ್ಮಕ್ಳಿದ್ದಾರೆ. ಇವತ್ತಿಲ್ಲ ನಾಳೆ ಈ ಲವ್ ಜಿಹಾದ್ ನಿಮ್ಮ ಮನೆ ಒಳಗಡೆನೂ ಪ್ರವೇಶ ಮಾಡುತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಲವ್ ಜಿಹಾದ್ ಮೂಲಕ ಜಾಗೃತಿಯನ್ನು ಮೂಡಿಸಿ ಒಂದು ನೂರು ಕಡೆಗೆ ತ್ರಿಶೂಲ ದೀಕ್ಷಾ ಸಮಾರಂಭವನ್ನು ಮಾಡಿ ಹಿಂದೂ ಹುಡುಗಿಯರಿಗೆ ಧೈರ್ಯ ತುಂಬ, ನೈತಿಕತೆ ಬೆಂಬಲ ಕೊಡೋ ದೃಷ್ಟಿಯಿಂದ ನೂರು ಕಡೆಗೆ ತ್ರಿಶೂಲ ದೀಕ್ಷಾ ಸಮಾರಂಭವನ್ನು ಮಾಡೋದು.